ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ಯಳಂದೂರು ತಾಲ್ಲೂಕಿನ ಅಂಬಳೆ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘ 2023-24ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನ ಶುಕ್ರವಾರ ಸಂಘದ ಕಚೇರಿ ಸಭಾಂಗಣದಲ್ಲಿ ಸಂಘದ ಅಧ್ಯಕ್ಷರಾದ ಎಂ. ಶಿವಾನಂದ ಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಭೆಯಲ್ಲಿ ಹಿಂದಿನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಪುಟ್ಟಬುದ್ಧಿರವರು ಯಾವುದೇ ವೋಚರ್ ಇಲ್ಲದೆ ಬಿಲ್ ಮಾಡಿ ಆಡಿಟ್ ಮಾಡಿಸಿದ್ದಾರೆ. ಉದಾಹರಣೆಗೆ ಪತ್ರಿಕೆ ಪ್ರಕಟಣೆ, ಪೊಲೀಸ್ ಬಂದೋಬಸ್ತ್, ವಿದ್ಯುತ್ ರಶೀದಿಗಳು ಇರುವುದಿಲ್ಲ. ನಿರ್ದೇಶಕರು ಹಾಗೂ ಸದಸ್ಯರನ್ನ ದಿಕ್ಕು ತಪ್ಪಿಸಿ ಹಣವನ್ನು ದುರುಪಯೋಗ ಮಾಡಿದ್ದಾರೆ. ಹಾಗಾಗಿ ತನಿಖೆ ಆಗಬೇಕು ಮತ್ತು ತಪ್ಪಿತಸ್ಥರಿಗೆ ಕಾನೂನು ಕ್ರಮ ಜರುಗಬೇಕು ಎಂದು ಸಂಘದ ನಿರ್ದೇಶಕರು ಹಾಗೂ ಸದಸ್ಯರು ಆರೋಪಿಸಿದರು. ಈ ಸಂದರ್ಭದಲ್ಲಿ ರೈತ ಮುಖಂಡ ಶಿವಕುಮಾರಸ್ವಾಮಿ, ಸಂಘದ ನಿರ್ದೇಶಕರು ಮಲ್ಲಪ್ಪ, ನಿಂಗಣ್ಣ, ಸುಬ್ಬಣ್ಣ, ರಂಗನಾಯಕ್, ಸದಸ್ಯರು ನಂಜುಂಡಸ್ವಾಮಿ, ಉಮೇಶ್, ನಾಗೇಂದ್ರ ಸ್ವಾಮಿ, ಬಸವಣ್ಣ, ವೀರಭದ್ರಸ್ವಾಮಿ ಹಾಗೂ ಇತರರು ಹಾಜರಿದ್ದರು. ವರದಿಗಾರ Manikantha Nayak, Karnataka power TV news, Yelandur.
ನನ್ನ ಹೆಸರು. ಈಗ ಅಂಬಳೆ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಇವತ್ತು ಜನರಲ್ ಬಾಡಿ ಮೀಟಿಂಗ್ ಕರೆದಿದ್ರು. ಆ ಜನರಲ್ ಬಾಡಿ ಮೀಟಿಂಗ್ನಲ್ಲಿ ಕಾರ್ಯದರ್ಶಿಯಾಗಿ ಒಂದು ಹುಡುಗ ಆಯ್ಕೆಯಾಗಿದ್ದಾನೆ. ನಿವೃತ್ತಿಯಾಗಿ 3-4-5 ತಿಂಗಳಾಯಿತು ಎ.ಎಸ್. ಪುಡ್ಬುದ್ದಿಯವರು. ಅದನ್ನೆಲ್ಲನೂ ಹಸ್ತಾಂತರ ಮಾಡಬೇಕು. ಇನ್ನೂ ಬುಕ್ಸು ಅದೆಲ್ಲ ಹಸ್ತಾಂತರ ಮಾಡಿಲ್ಲ. ಮತ್ತು ಮಾಧ್ಯಮದವ್ರಿಗೆ 7,500ನ ಅದರಲ್ಲಿ ಕಾಣಿಸಿದ್ದಾರೆ, ಆಡಿಟ್ನಲ್ಲೂ ಕಾಣಿಸಿದ್ದಾರೆ. ಅದು ನಾನು ಯಾಕೆ ಕೊಟ್ರಿ ಅಂತ ನಾವು ಪ್ರಶ್ನೆ ಮಾಡಿದಂಥ ಕಾಲದಲ್ಲಿ ಅವರು ನಾನು ಕೊಟ್ಟಿಲ್ಲ, ನೀವು ಕರಸಿರೋದಕ್ಕೆ ಕೊಟ್ಟಿರೋದು ಅಂತ. ಅದು ಸಾರ್ವಜನಿಕರ ದುಡ್ಡು, ನೀವು ಯಾಕೆ ಕೊಡೋಕೆ ಹೋದ್ರಿ? ನಾವು ಕರೆಸಿದ್ದು ನಮ್ಗೆ ಏನು ಪತ್ರಿಕಾ ಮಾಧ್ಯಮದವರು ಯಾವುದೇ ಕಾರಣಕ್ಕೂ ಹಣ ಅದೆಲ್ಲ ತಗೊಳ್ಳೋದಿಲ್ಲ ಅಂತ ನಾವು ಹೇಳಿದ್ರು. ಇಲ್ಲ ಇಲ್ಲ ಈಸ್ಕೊಂಡ್ರು ಅಂತ ಅಂತ ಹೇಳಿದ್ರು. ಪೊಲೀಸ್ ಇಲಾಖೆಯವ್ರಿಗೆ ಬಂದೋಬಸ್ತ್ಗೆ ಅಂತ 14,000 ಅಂತ ಅಲ್ಲಿ ಬರೆದಿದ್ದಾರೆ. ಆ ಪೊಲೀಸ್ ಇಲಾಖೆ ರಿಪೋರ್ಟು ವೋಚರು ಏನಿದ್ದು ಕೊಡಿ ಅಂತಂದರೆ ಅದು ನಮಗೆ ಕೊಡೋಕ್ಕೆ ಬರಲ್ಲ ಅಂತಂತ ಹೇಳ್ತಾ ಇದ್ದಾರೆ. ಆಮೇಲೆ ಇದೆಲ್ಲ ಬುಕ್ಸು ಅದೆಲ್ಲ ಹಸ್ತಾಂತರ ಆಗಿಲ್ಲ, ಇದೆಲ್ಲನೂ ಹಸ್ತಾಂತರ ಮಾಡಬೇಕು. ಇದೆಲ್ಲ ನಮಗೆ ಸಹಕಾರ ಸಂಘದ ಇದರಿಂದ ನಮಗೆ ತನಿಖೆ ಆಗಬೇಕು. ಇದು ಪೊಲೀಸ್ ಇಲಾಖೆ ಇದು ಎಲ್ಲ ನಮಗೆ ತನಿಖೆ ಆಗಿ ಒದಗಿಸ್ಕೊಡ್ಬೇಕು ಅಂತ ನಾವು ಕೇಳ್ಕೊತೀವಿ. ಏನು ಅಂಬಳೆ ಹಾಲು ಉತ್ಪಾದಕರ ಸಹಕಾರ ಸಂಘದ್ದು ಸೆಕ್ರೆಟ್ರಿನ ಆಯ್ಕೆ ಮಾಡಿ ಇವತ್ತು ಜನರಲ್ ಬಾಡಿ ಮೀಟಿಂಗ್ ಕರೆದು ಎಲ್ಲ ಇದು ಮಾಡಿದ್ದಾರೆ. ಆ ಆಡಿಟ್ ಮಾಡಿಸಿರೋ ರಿಪೋರ್ಟ್ನಲ್ಲಿ ಎಲ್ಲ ವೋಚರ್ಗಳನ್ನೆಲ್ಲನೂ ಕೇಳಿದಾಗ ವೋಚರ್ಗಳೆಲ್ಲ ಅಲ್ಲೇ ಕೊಟ್ಟಿದ್ದೀವಿ, ರಿಪೋರ್ಟ್ನಲ್ಲೆಲ್ಲ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಯಾವುದಕ್ಕೆ ಆದರೂ ಇದಿಲ್ಲ. ಮಾಧ್ಯಮದವರಿಗೆ ದುಡ್ಡು ಕೊಟ್ಟಿರೋದು 7,500 ರೂಪಾಯಿನ ದುಡ್ಡು ಕೊಟ್ಟಿರ್ತಕ್ಕಂಥದ್ದು ಮಾಧ್ಯಮದವ್ರಿಗೆ ನಾವು ಕರೆಸಿರ್ಲಿಲ್ಲ, ರೈತ ಸಂಘದವ್ರು ನೀವು ಕರೆಸ್ಕೊಂಡಿದ್ರಿ ಸ್ಟ್ರೈಕ್ ಮಾಡ್ದಕ್ಕೆ ಅಂತ ಸುಳ್ಳು ಹೇಳ್ತಾರೆ. ಮಾಧ್ಯಮದವ್ರಿಗೆ 7,500ನ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಕೊಟ್ಟಿದ್ದಾರೆ. ಸಾರ್ವಜನಿಕರ ದುಡ್ಡು ಅದು. ಇದು ಅನ್ಯಾಯ ಆಗಿದೆ. ಇದು ಇದರಿಂದ ಸಹಕಾರ ಸಂಘದಿಂದ ಇದು ತನಿಖೆ ಆಗಬೇಕು.
ಪೊಲೀಸ್ ಇಲಾಖೆ
ದುಡ್ಡು ಯಾರ್ದು ಮತ್ತು ಪೊಲೀಸ್ ಇಲಾಖೆಗೂ 14,000 ಚಿಲ್ಲರೆನ ಕೊಟ್ಟಿದ್ದೀವಿ, ಅದು ಬಂದೋಬಸ್ತ್ಗೆ ಅಂತಂದರು, ಅದಕ್ಕೂ ವೋಚರ್ ಇಲ್ಲ. ಇದೆಲ್ಲ ಕಾನೂನು ಪ್ರಕಾರವಾಗಿ ತನಿಖೆ ಆಗಬೇಕು ಅಂತ ನಾವು ಒತ್ತಾಯಿಸ್ತಾ ಇದ್ದೀವಿ.
ಇದನ್ನೆಲ್ಲ ಸರಿಯಾಗಿ ಪೊಲೀಸ್ ಸ್ಟೇಷನ್ಗೆ ಪೇಪರ್ನವ್ರಿಗೆ ಕೊಟ್ಟಿರ್ತ ಪೊಲೀಸ್ ಅಧಿಕಾರಿಗಳಿಗೆ ಕೊಟ್ಟಿರ್ತಕ್ಕಂಥ ಹಣ ಅದು ನಮಗೆ ವೋಚರ್ ಇಲ್ಲದೆ ಇರೋದ್ರಿಂದ ಅದು ಸಂಘಕ್ಕೆ ಭಾಳ ತುಂಬ ಲಾಸ್ ಆಗ್ತಾ ಇದೆ. ಅದರ ಬಗ್ಗೆ ವೋಚರ್ ಇಲ್ಲ. ಮತ್ತು ಈಗೇನು ನಾವು ಇನ್ನೂ ಎಷ್ಟು ಅಂತಂದರೆ 23-24ನೇ ಸಾಲಿನ ಲೆಕ್ಕ ಪರಿಶೋಧನಾ ವರದಿ ಪ್ರಕಾರ ಇಲ್ಲಿ ವಿದ್ಯುತ್ ಠೇವಣಿ ಬಗ್ಗೆ ವೋಚರ್ ಕೊಡಲಿಲ್ಲ. ಮತ್ತು ಅಧ್ಯಕ್ಷರಿಂದ ಮುಂಗಡಕ್ಕೆ ಅದು 27/5ರಲ್ಲಿ 24ರಲ್ಲಿ ಜಮಾ ಆಗಿದೆ, ಚಲನ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ಬ್ಯಾಂಕ್ ಅಕೌಂಟ್ಗೆ ಜಮಾ ಆಗಿದೆ ಅಂತ ಹೇಳಿದ್ದಾರೆ. ಮತ್ತು ಡೀಸೆಲ್ ಖರ್ಚಿನ ಹಣಕ್ಕೆ ಅದು ಬಿಲ್ಲನ್ನು ನಮಗೆ ಪಾವತಿ ಕೊಡಲಿಲ್ಲ ಇವಾಗ, ಸರಿನಾ? ಮತ್ತು ಒಕ್ಕೂಟದ ತಲೆಹೊರೆ ಬಗ್ಗೆ ಅದು ತೇಲುವಂಥ ಮಾತುಗಳನ್ನ ಆಡಿದ್ರು. ಅದ್ರ ಬಗ್ಗೆ ನಮಗೆ ಸರಿಯಾದ ಮಾಹಿತಿ ಸಿಗಲಿಲ್ಲ. ಅದನ್ನು ನೀವು ಸರಿ ಈ ವಿಷಯ ಪ್ರಸ್ತಾಪ ಮಾಡಬೇಕು. ಮತ್ತು ಪಶು ಆಹಾರ ಮಾರಾಟದ ಬಗ್ಗೆ ಬಿಲ್ಲು ಅದು ಏನು ತೋರಿಸಲಿಲ್ಲ. ಎಲ್ಲ ಕೆಳಗಡೆ ಬನ್ನಿ ನಾವು ಕೊಡ್ತೀವಿ ಅಂತ ಹೇಳ್ತಾರೆ. ನಮಗೆ ಯಾವುದೂ ಮಾಹಿತಿ ಕೊಟ್ಟಿಲ್ಲ. ಕೊಟ್ಟಿರ್ತಕ್ಕಂಥ ನೆಕ್ಸ್ಟು ಮತ್ತು ಇದು ಯಾವುದು ಕಾರ್ಯದರ್ಶಿ ಮುಂಗಡ ಹಣ 1,67,000 ರೂಪಾಯಿದು ಒಂದು, ಅದಕ್ಕೆ ಇನ್ನೂ ಸರಿಯಾದಂಥ ಮಾಹಿತಿ ನಮಗೆ ಸಿಕ್ಕಿಲ್ಲ. ಅದಲ್ಲದೆ ಪುನಃ 3,05,983 ರೂಪಾಯಿ ಇನ್ನೊಂದು ಕಾರ್ಯದರ್ಶಿಯವರ ಮುಂಗಡ ಹಣ ಅಂತಿದೆ. ಅದ್ರ ಬಗ್ಗೆಯೂ ಸಹ ನಮಗೆ ಮಾಹಿತಿ ಇನ್ನೂ ಸಿಗಿಲ್ಲ, ಗೋಚರ ಇಲ್ಲ.
ಗೋಚರ ಇಲ್ಲ.
ಇದನ್ನು ದಯವಿಟ್ಟು ತಿಳಿಸಿ.
ಬುದ್ಧಿಯವರು.
ಹಾಂ, ಪುಟ್ಬುದ್ಧಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೊಡ್ಬೋದು, ನಿವೃತ್ತ ಮಾಜಿ ನಿವೃತ್ತ ಮುಖ್ಯ ಕಾರ್ಯ ನಿರ್ವಹಣಾಧಿಕಾರಿ.
ನಿವೃತ್ತ ಉಕ್ಕಳ್ಳಿ ಸರ್ಕಾರ.
ಸರಿನಾ?
ನಿಮ್ಮ ಹೆಸರು ಹೇಳಿ ಸರ್.
AM Nanjundaswamy.